ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಮಕ್ಕಳಿರುವಂಥ ಹಾಸ್ಟೆಲ್ಗಳಲ್ಲಿ, ಮೈನಾರಿಟಿ ಹಾಸ್ಟೆಲ್ ಆಗಿರ್ಬೋದು, ಬೇರೆ ಬೇರೆ ಯಾವುದೇ ಹಾಸ್ಟೆಲ್ಗಳಲ್ಲಿ ಗಳಲ್ಲಿ ಸರಿಯಾದ ವ್ಯವಸ್ಥೆನೇ ಇಲ್ಲ. ಅಲ್ಲಿ ವ್ಯವಸ್ಥೆ ಒಂದೇ ಅಲ್ಲ, ಅಲ್ಲಿನ ಶಿಕ್ಷಕರಾಗಿರ್ಬೋದು, ಅಲ್ಲಿ ವಾರ್ಡನ್ ಆಗಿರ್ಬೋದು, ಮತ್ತು ಅಲ್ಲಿನ ಪ್ರಿನ್ಸಿಪಲರಾಗಿರಬಹುದು, ಇವರು ಯಾರೂ ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಯೋಗ್ಯರಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ, ಇವತ್ತು ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ಗೌಡ ದರ್ಶನಾಪುರ ಅವರ ಮತಕ್ಷೇತ್ರದಲ್ಲೇ, ಶಹಾಪುರ್ ನಗರದಲ್ಲೇ ಒಂದು ಹಾಸ್ಟೆಲಲ್ಲಿ ಆ ಮಕ್ಕಳಿಗೆ ಸರಿಯಾದ ಊಟದ ವ್ಯವಸ್ಥೆ ಸಹ ಇಲ್ಲ. ಮತ್ತು ಅಲ್ಲಿ ಕಂಟಿ ಬೆಳೆದು, ಗಿಡ ಗಂಟಿಗಳು ಬೆಳೆದು, ನಾಳೆ ಹಾವು ಚೇಳು ಹೋಗಿ ಆ ರೂಮೊಳಗೆ ಹೊಕ್ಕೊಂಡು ಆ ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ, ಆ ಮಕ್ಕಳಿಗೆ ಕಚ್ಚಿದರೆ ಯಾರು ಜವಾಬ್ದಾರಿ ತಗೋತಾರಂತ ನನ್ನ ಒಂದು ಪ್ರಶ್ನೆ. ಯಾಕೆಂತಂದರೆ ಇವತ್ತು ಆಡಳಿತ ಪಕ್ಷ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇಲ್ಲ, ಇವತ್ತು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಸಚಿವರು ಕೆಲಸ ಮಾಡ್ತಾ ಇಲ್ಲ, ಶಾಸಕರು ಸಹ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೆಲವೊಬ್ಬರು ಸಾರ್ವಜನಿಕರು ಹಾಸ್ಟೆಲ್ ಹಾಸ್ಟೆಲ್ಗಳ ಪರಿಸ್ಥಿತಿ ನೋಡಿ ಅಲ್ಲಿ ಹೋಗಿ ಏನಾದರೂ ವಿಡಿಯೋ ಮಾಡಿದರೆ ಆ ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳ ಹಿಂಬಾಲಕರು ಆ ವಿಡಿಯೋ ವಿಡಿಯೋ ಮಾಡಿದಂಥ ವ್ಯಕ್ತಿಗಳಿಗೆ ದಬ್ಬಳಿಕೆ ಸಹ ಆಗ್ತಾರೆ. ಇವತ್ತ ಜನಪ್ರತಿನಿಧಿ ನಿಧಿಗಳಾಗಿದ್ದು ನೀವು ದಬ್ಬಳಿಕೆ ಹಾಕೋಸ್ಕರನಾ, ಇಲ್ಲ ಸರಿಯಾದ ರೀತಿಯಲ್ಲಿ ಈ ರಾಜ್ಯದ ಈ ರಾಜ್ಯವನ್ನು ಮತ್ತು ತಮ್ಮ ತಾವು ಪ್ರತಿನಿಧಿಸುತ್ತಿರುವ ಮತಕ್ಷೇತ್ರವನ್ನು ಮುನ್ ಮುನ್ನಡೆಸೋದಕ್ಕಾಗಿದ್ದೀರಾ? ನೀವು ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ನಾಲ್ಕು ಜನ ಹಿಂಬಾಲಕರಿದ್ದಾರೆ, ನಾವೇನು ಬೇಕಾದರೆ ಮಾಡ್ಬೋದು ಅಂತ ತಿಳ್ಕೊಂಡಿರ್ಬೋದು. ಈಗಾಗಲೇ ಎರಡು ವರ್ಷ ಆಗ್ತಾ ಇದೆ, ಇನ್ನು ಮೂರು ವರ್ಷ ಬಾಕಿ ಇದೆ. ಆ ಮೂರು ವರ್ಷ ನಂತರ ನಿಮ್ಮ ಹಿಂಬಾಲಕರು ನಿಮಗೆ ಓಟ್ ಹಾಕುವುದಿಲ್ಲ.
ನಿಮಗೆ ವೋಟ್ ಹಾಕಬೇಕಾದರೆ ಸಾರ್ವಜನಿಕರು ಸಾರ್ವಜನಿಕರಿಗೆ ಇವತ್ತು ನೀವು ಯಾವ ರೀತಿ ಸವಲತ್ತುಗಳು ಕೊಡಬೇಕಾಗಿತ್ತು ಆ ರೀತಿ ಸವಲತ್ತುಗಳು ಕೊಡ್ತಾ ಇಲ್ಲ. ಮತ್ತು ಯಾದಗಿರಿ ಜಿಲ್ಲೆಯ ವಿರೋಧ ಪಕ್ಷ ಏನಿದೆಯಲ್ಲ, ಇವರು ಬೇಕು, ಸಚಿವರು ಶಾಸಕರು ಬೇಕು, ಅವರು ಬೇಡ. ಅಧಿಕಾರ ವಹಿಸಿಕೊಂಡ ಜಿಲ್ಲಾಧ್ಯಕ್ಷ ವಿಭೂತಿ ಹಳ್ಳಿ ಅವರು ಒಂದು ಮಾತು ಹೇಳಿದರು, ನಾನು ಜಿಲ್ಲಾಧ್ಯಕ್ಷನಾಗಿದ್ದೇನೆ, ನಾನು ಹೋರಾ ಹೋರಾಡ್ತೇನೆ ಅಂತ ಹೇಳಿದರು. ಅವತ್ತೇ ಒಂದು ಹೇಳಿಕೆ ಕೊಟ್ಟರು, ಇವತ್ತು ಸಚಿವರು ತಮ್ಮ ಮತಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ ಹೇಳಿದರು. ಅವರು ಆಗಿದ್ದು ಸತ್ಯ, ಆದರೆ ನೀವು ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಕೆಲಸ ಇತ್ತು, ನಿಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಎತ್ತಿ ತೋರಿಸುವಂಥ ಕೆಲಸ ಜಿಲ್ಲಾಧ್ಯಕ್ಷರು ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾದ ವಿಭೂತಿ ಹಳ್ಳಿಯವರು ಮಾಡಬೇಕಾಗಿತ್ತು. ಆದರೆ ಅವರು ತಮ್ಮ ಮನೆಗೆ ಮಾತ್ರ ಸೀಮಿತರಾಗಿದ್ದಾರೆ. ಇವರು ಮತಕ್ಷೇತ್ರಕ್ಕಾಗಿದ್ದಾರೆ ಸಚಿವರು, ಇವರೇನೋ ತಮ್ಮ ಮನೆಗೆ ಮಾತ್ರ ಸೀಮಿತರಾಗಿದ್ದಾರೆ. ಆಡಳಿತ ಪಕ್ಷವನ್ನು ಕಿವಿ ಹಿಂಡುವಂಥ ಕೆಲಸ ಮಾಡಬೇಕಾದ ವಿರೋಧ ಪಕ್ಷ ಇವತ್ತ ಸಂಪೂರ್ಣವಾಗಿ ವಿಫಲವಾಗಿದೆ. ಇದು ಬಿ ಜೆ ಪಿ ಅವರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ನನಗೆ ಪಕ್ಷಗಳು ಮುಖ್ಯವಲ್ಲ, ವ್ಯಕ್ತಿಗಳು ಮುಖ್ಯವಲ್ಲ, ಯಾರು ಒಳ್ಳೆಯ ಕೆಲಸ ಮಾಡ್ತಾರೆ ಅವರು ನನಗೆ ಮುಖ್ಯ. ಹಾಗಾಗಿ ಇವತ್ತ ನಮ್ಮ ಜಿಲ್ಲೆಯಲ್ಲಿ ಶಾಸಕರು ಸಚಿವರು ಅಭಿವೃದ್ಧಿ ಮಾಡೋದ್ರಲ್ಲಿ ವಿಫಲಾಗಿ ವಿಫಲ ವಿಫಲರಾಗಿದ್ದಾರೆ. ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ, ಏನಿಲ್ಲ, ಸುಮ್ಮನೆ ನಾಮಕೆ ವಾಸ್ತೆ ಬರೋದು ಹೋಗೋದು. ಮತ್ತು ಉಸ್ತುವಾರಿ ಸಚಿವರು ತಮ್ಮ ಮತಕ್ಷೇತ್ರದಲ್ಲೇ ಅಲ್ಪಸಂಖ್ಯಾತ ರಾಷ್ಟ್ರಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಅಲ್ಲಿ ಹೋಗಿ ಯಾರೋ ಒಬ್ಬ ಸಾರ್ವಜನಿಕರು ವಿಡಿಯೋ ಮಾಡಿದರೆ ಒಬ್ಬ ಅಲ್ಪಸಂಖ್ಯಾತ ಲೀಡ್ರ್, ತನ್ನಷ್ಟಕ್ಕೆ ತಾನು ಘೋಷಿಸಿಕೊಂಡಿರುವ ಅಲ್ಪಸಂಖ್ಯಾತ ಲೀಡರ್ ಒಬ್ಬರು ಆ ವಿಡಿಯೋ ಮಾಡಿದಂಥ ವ್ಯಕ್ತಿಗೆ ಆ ವಿಡಿಯೋನು ವೈರಲ್ ಮಾಡಬೇಡ ಅಂತ ಹೇಳ್ತಾರಂತೆ. ನೋಡಿ ಯಾವ ರೀತಿ ಇದೆ ನಮ್ಮ ಪರಿಸ್ಥಿತಿ. ಅಂದರೆ ತಪ್ಪು ಇದ್ದದ್ದನ್ನು ತೋರಿಸಬಾರ್ದು. ಒಂದು ವೇಳೆ ನೀವೇನಾದ್ರು ತಪ್ಪಿದ್ದನ್ನು ತೋರಿಸಿದ್ರೆ ನಿಮಗೆ ಶಿಕ್ಷೆ ಆಗುತ್ತೆ ಅಂತಲೇ ಅನ್ಬೋದು ಈ ಅವರ ಹೇಳಿಕೆ ನೋಡಿದ್ರೆ. ಅಂದರೆ ಇವರು ಯಾವ ರೀತಿ ನಡೆಸ್ತಾ ಇದ್ದಾರೆ ಹವಾ ಅಂತೇಳಿದರೆ ಒಳ್ಳೆಯವ್ರಿಗೆ ಕಾಲ ಇಲ್ಲ, ಕೆಟ್ಟವ್ರಿಗೆ ಕಾಲ ಇದೆ ಅನ್ನೋ ಥರ ಕಾಣ್ತಾ ಇದೆ. ಹಾಗಾಗಿ ಇವತ್ತು ನಾನು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ದರ್ಶನಪುರ ಅವರಿಗೆ ಮನವಿ ಮಾಡ್ತೇನೆ, ತಾವು ತಕ್ಷಣ ಆ ಹಾಸ್ಟೆಲ್ಗಳಿಗೆ ಭೇಟಿ ಕೊಡಬೇಕು. ಅಲ್ಲಿ ಯಾರ್ಯಾರು ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಕೆಲಸ ಮಾಡ್ತಾಯಿದ್ದಾರೆ ಅಂತಹ ಜನ ಅಂತಹ ಅಧಿಕಾರಿಗಳಿಗೆ ಜಿಲ್ಲೆಯಿಂದ ಓಡಿಸುವಂಥ ಕೆಲಸ ಮಾಡಬೇಕು. ಮತ್ತು ಯಾರು ತಪ್ಪು ಮಾಡಿದ್ದಾರೆ ತಕ್ಷಣ ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ಸಸ್ಪೆಂಡ್ ಡಿಸ್ಮಿಸ್ ಮಾಡಬೇಕು. ಇನ್ನು ಕೆಲವು ದಿನಗಳಲ್ಲಿ ನಾನು ಮತ್ತು ನನ್ನ ಟೀಮು ಒಂದು ಘೋಷಣೆ ಮಾಡಬೇಕಾಗಿದೆ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೇನೆ. ಒಂದು ಟೀಮ್ ರೆಡಿ ಮಾಡ್ತಾ ಇದ್ದೇವೆ. ಆ ಟೀಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ಮತ್ತೊಂದು ಸರ್ತಿ ಲೈವ್ ಬಂದು ಹೇಳ್ತೇನೆ. ಈಗ ಅದ್ರ ಬಗ್ಗೆ ಚರ್ಚೆ ಬೇಡ. ನಾವು ಏನಾದ್ರು ಚರ್ಚೆ ಮಾಡಬೇಕು ಅಂತಂತಂದರೆ ಅದಕ್ಕೊಂದು ಸಮಯವನ್ನು ನಿಗದಿಪಡಿಸ್ಕೊಂಡು ಚರ್ಚೆ ಮಾಡೋಣ. ಇವತ್ತು ಜಿಲ್ಲೆಯಲ್ಲಿರುವಂಥ ಶಾಸಕರು, ಸಚಿವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವತ್ತು ಶಾಸಕರು, ಸಚಿವರು ತಾವು ಬಂದಾಗೆಲ್ಲ ನಾಲ್ಕೈದು ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಟ್ಟರೆ ಅಲ್ಲಿನ ಅಧಿಕಾರಿಗಳಿಗೆ ಭಯ ಇರ್ತಿತ್ತು. ಏನು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವೋ, ಇಲ್ಲ ಅಧಿಕಾರಿಗಳಿಗೆ ಸಚಿವರು ಶಾಸಕರಿಗೆ ಕೆಲಸ ಮಾಡಬೇಡಿ ಅಂತ ಹೇಳಿದ್ರೋ ಗೊತ್ತಿಲ್ಲ. ಅದು ಸಚಿವರು, ಶಾಸಕರು, ಅಧಿಕಾರಿಗಳೇ ನಿರ್ಧಾರ ಮಾಡಿಕೊಳ್ಳಿ. ಆದರೆ ನಾನೊಂದು ಮಾತು ಕೇಳ್ತೀನಿ ಲಾ ಕೊನೆಯದಾಗಿ, ಈ ಅಧಿಕಾರಿಗಳಿದಾರಲ್ಲ, ಈ ಅಧಿಕಾರಿಗಳು ಮತ್ತು ಸಚಿವರು, ಶಾಸಕರು ಯಾರಿಗೋಸ್ಕರ ಆಗಿದ್ದಾರೆ ಇವರು? ಅಧಿಕಾರಿಗಳಂತಂದರೆ ಜನಪ್ರತಿನಿಧಿಗಳು ಮತ್ತು ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು. ಇವತ್ತು ಕೈಗೊಂಬೆಗಳಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಅದಕ್ಕೆ ಇವತ್ತು ಹಾಸ್ಟೆಲ್ಗಳ ಪರಿಸ್ಥಿತಿ ಆ ಅಧೋಗತಿಗೆ ಹೋಗಿದೆ. ಸ್ನೇಹಿತರೆ, ಇಷ್ಟೇ ಇಷ್ಟೇ ನಾನು ಹೇಳೋದು. ದಯಮಾಡಿ ಈ ಎಲ್ಲ ನನ್ನ ವಿಡಿಯೋ, ಈ ಒಂದು ವಿಡಿಯೋ ನಿಮ್ಮ ಶಾಸಕರಿಗೆ ಮತ್ತು ನಿಮ್ಮ ಸಚಿವರಿಗೆ ತಲುಪುವಂಥ ಕೆಲಸ ಮಾಡಿ. ಮತ್ತು ಮತ್ತು ನಾನು ಜಿಲ್ಲಾ ಪಂಚಾಯತ್ ಸಿ ಅವರ ಹತ್ರ ಮನವಿ ಮಾಡ್ತೇನೆ, ತಕ್ಷಣ ಶಹಾಪುರ ಮೈನಾರಿಟಿ ಹಾಸ್ಟೆಲ್ಗೆ, ಅಲ್ಪಸಂಖ್ಯಾತರ ಹಾಸ್ಟೆಲ್ಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳು ಬಗೆಹರಿಸುವಂಥ ಕೆಲಸ ಮಾಡಿ. ಮತ್ತು ಹೋದ ವರ್ಷ ಬಾಲ್ಚಡು ಹಾಸ್ಟೆಲಲ್ಲಿ ಒಬ್ಬ ಶಿಕ್ಷಕ, ಯಾರು ಅತಿಥಿ ಶಿಕ್ಷಕ, ಒಬ್ಬ ಹುಡುಗಿಯನ್ನು ವಿದ್ಯಾರ್ಥಿನಿಯಾಗಿ ಹೊಡೆದಿರುವಂಥ ಘಟನೆ ಸಹ ನಡೆಯಿತು. ಮೊನ್ನೆ ಬಂದಳ್ಳಿ ಅಂತ ನೂರಾರು ಮಕ್ಕಳು ಯಾದಗಿರಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದರು.
ಜನವರಿ ಹದಿನಾಲ್ಕನೇ ತಾರೀಕಿನಂದು. ಅವರು ಒಂದೇ ಮಾತು ಹೇಳಿದರು, ಏನು ಸರ್ ಎಲ್ಲರೂ ಹಬ್ಬ ಮಾಡ್ತಾಯಿದ್ದಾರೆ, ನಾವು ಉಪವಾಸ ಇದ್ದೇವೆ, ಅಲ್ಲಿ ನಮ್ಮ ಪ್ರಿನ್ಸಿಪಾಲ್ ನಮ್ಮ ಮಾತು ಕೇಳ್ತಾ ಇಲ್ಲ, ವಾರ್ಡನ್ ಮಾತು ಕೇಳ್ತಾ ಇಲ್ಲ, ನಮಗೆ ಅನ್ನ ನೀಡ್ತಾ ಇಲ್ಲ, ನಮಗೆ ಟಿಫಿನ್ ಕೊಡ್ತಾ ಇಲ್ಲ ಅಂತೇಳಿ. ಆದರೆ ಆ ಮಕ್ಕಳು ಆ ಒಂದು ಬಂದಿರುವಂಥ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿ ಕಲಬುರ್ಗಿಯಿಂದ ಬರ್ತಾನೆ. ಆ ಅಧಿಕಾರಿ ಅಂತಾನೆ, ಏ ನಡ್ರಪ್ಪ, ನಿಮಗೆಲ್ಲ ಇದು ಮಾಡ್ಬೇಕೇನು, ನಿಮ್ಮಿಂದ ನಾನು ಎಷ್ಟು ತೊಂದರೆ ಅನುಭವಿಸ್ತೀನಿ ಗೊತ್ತದೆ ಇವತ್ತ, ನಾನು ಕಲಬುರ್ಗಿಯಿಂದ ಬಂದಿದ್ದೇನೆ ನಿಮಗೋಸ್ಕರ. ನಾನು ಆ ಅಧಿಕಾರಿ ನನ್ನ ನನ್ನ ಪ್ರಶ್ನೆ ಇದೆ, ನಿನಗೆ ನಿನಗೆ ಹೋಗಂತ ಹೇಳಿದವರು ಯಾರು ಕಲಬುರಗಿಗೆ? ನಾವು ಹೇಳಿದ್ವಾ ಇಲ್ಲ ಆ ಮಕ್ಕಳಿಲ್ಲ ನೀವು ಕಲಬುರಗಿಯಲ್ಲಿ ಮನೆ ಮಾಡ್ರಿ ಅಂತೇಳಿ? ಅದು ನಿಮ್ಮ ತಿಪ್ಪಲ, ಅದು ನಿಮ್ಮ ಡ್ಯೂಟಿ ಎಲ್ಲಿರುತ್ತೆ ಅಲ್ಲಿರೋದು ನಿಮ್ಮ ಕೆಲಸ. ಅದು ನೀವು ಕಲಬುರಗಿ ಅಂತಾರ ಬರ್ರಿ, ದಿಲ್ಲಿ ಅಂತನ ಬರ್ರಿ, ನೀವು ಕಲಬುರಗಿಯಿಂದ ಬಂದರೆ ಏನು ಆ ಮಕ್ಕಳು ನಿಮಗೆಲ್ಲ ಸನ್ಮಾನ ಮಾಡಬೇಕಾಗಿತ್ತ? ಅಧಿಕಾರಿಗಳು ಅಧಿಕಾರಿಗಳ ಥರ ಇರಬೇಕು. ಅಧಿಕಾರಿ ಯಾವ ನಿಮಗೆ ಏನು ಅಧಿಕಾರ ಇದೆ ಅದಕ್ಕೆ ಆ ಅಧಿಕಾರದ ಕೆಲಸ ಮಾಡಬೇಕು. ಅದು ಬಿಟ್ಟು ನೀವು ಎಲ್ಲೆಲ್ಲಿಗೋ ಓಡ್ ಓಡಿ ಹೋಗ್ತೀರ ಅಂತಂದ್ರೆ ನಾವೇನು ಮಾಡೋದಕ್ಕೆ? ಇವತ್ತ ಜಿಲ್ಲಾಡಳಿತ ಮತ್ತು ಜಿಲ್ಲೆಯಲ್ಲಿರೋ ಶಾಸಕರು ಮತ್ತು ಜಿಲ್ಲೆಯಲ್ಲಿ ಇರುವಂಥ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಎಲ್ಲರಿಗೂ ಶುಭ ಮಧ್ಯಾಹ್ನ.